ಎಂಥ ಅದ್ಭುತ ಮಾತನ್ನು ಹೇಳಿದ್ರಿ ಸರ್. ನಮ್ಗೆ ಅನಿಸ್ತಾ ಇದೆ ಪದ್ಮಭೂಷಣ ಪ್ರಶಸ್ತಿಗೆ ಒಂದು ಮೌಲ್ಯ ಬಂದಿದೆ ಅಂತ ಅನಿಸ್ತಾ ಇದೆ. ನಿಮ್ಮಂಥ ಕಲಾಸಂತರಿಗೆ ನೀಡಿದಾಗ ಅದರ ಮೌಲ್ಯ ಕೂಡ ಜಾಸ್ತಿ ಆಗುತ್ತೆ ಅಂತ ನಾವು ಭಾವಿಸ್ತೀವಿ ಸರ್.
ಅದು ನಿಮ್ಮ ಭಾವನೆ, ಅದನ್ನು ನಾನು ಅಲ್ಲಗಳೆಯೋದಿಲ್ಲ. ಆದರೆ ಜನ ಒಬ್ಬ ವ್ಯಕ್ತಿಗಿಂತ ಒಂದು ನಾಡು, ನಾಡಿಗಿಂತ ದೇಶ. ಸೊ ನಮ್ಮ ದೇಶದಲ್ಲಿ ಆ ರೀತಿಯ ಮೌಲ್ಯಗಳನ್ನು ಇಟ್ಕೊಂಡು ನಾವು ಬೆಳೆದಂಥವ್ರು. ಸೊ ಇದೊಂದು ನಮ್ಮ ದೇಶದ ಹಿರಿಯರು ತೀರ್ಮಾನಿಸಿ ಇದುವೇ ಒಂದು ಈ ಪದ್ಧತಿಯನ್ನು, ಈ ಒಂದು ಪ್ರಥೆ ಹಾಕಿಕೊಟ್ಟಿದ್ದಾರೆ. ಅದರಂತೆ ನಾವು ನಡೀತಾ ಇದ್ದೀವಿ. ಪ್ರಶಸ್ತಿಗೆ ಅದರದ್ದೇ ಗೌರವ ಇರ್ತದೆ. ಆದ್ದರಿಂದ ಅದು ಅಂದರೆ ನಮಗೆ ಮಾಧ್ಯಮದಲ್ಲಿದ್ದವರಿಗೆ ಅಥವಾ ಈ ಥರದ್ದು ಅದು ವಿಶೇಷ ಅಂದೇ ಇದ್ದರೆ, ಅಲ್ಲಿ ನಾವು ಏನು ಈ ಸಾಮಾನ್ಯ ಮನುಷ್ಯರು, ಸಾಮಾನ್ಯ ಜನರು ಅಂತ ಭಾಳ ಅದನ್ನು ಆ ಸಾಮಾನ್ಯ ಜನರೇ ಅಸಾಮಾನ್ಯರು. ಅವರಿಗೆ ಆ ಥರ ನಮಗೆ ಇದ್ದಂತಹ ರಿಸರ್ವೇಷನ್ ಅಥವಾ ಅದು ಇರೋದಿಲ್ಲ. ಅದೇ ನಾವು ಏನೋ ಈ ಇಂಗ್ಲೀಷಲ್ಲಿ ಹೇಳ್ತಾರಲ್ಲ, ಕಾಮನ್ ಸೆನ್ಸ್ ಅಂತ ಹೇಳ್ತೀವಿ. ಅದು common sense is not so common ಅಂತಾರೆ ಅದಕ್ಕೆ. ಅದು ಹಾಗೆ ಜನಸಾಮಾನ್ಯರು ಅಂತ ಭಾಳ ಹಗುರವಾಗಿ ಯಾವತ್ತು ಹೇಳುವಾಗ, ಯಾಕಂದರೆ ಅವರು ತೀರ್ಮಾನ ಮಾಡ್ತಾರೆ ಇವೆಲ್ಲವನ್ನು. ಅವ್ರು ಹೇಗೆ ನಾವು ನೋಡ್ತಾರೆ ವ್ಯಕ್ತಿಗಳನ್ನು, ವಿಷಯಗಳನ್ನು, ಜಗತ್ತನ್ನು, ಅದು ಮುಖ್ಯ. ಸೊ ಅವರ ದೃಷ್ಟಿಯಿಂದ ಇದು ಅವ್ರಿಗೇನು ಅನ್ನಿಸ್ತದೆ ಅದು ಅಂತ ಹಾಗೆ ಆ ರೀತಿ ನೋಡಿದಾಗ ಈ ಪ್ರಶಸ್ತಿಗೆ ಅದರದ್ದೇ ಸ್ಥಾನಮಾನ ಇದೆ. ಇಲ್ಲದೇ ಇದ್ದರೆ ಅವರು ಈ ಪ್ರಶಸ್ತಿ ಗೌರವ ಇಲ್ಲದೇ ಇದ್ದರೆ ಈ ಲಕ್ಷಾಂತರ ಕನ್ನಡಿಗರು ಅದರಲ್ಲಿ ಭಾಗ ವಹಿಸ್ತಾನೇ ಇರಲಿಲ್ಲ. ಹಾಗಾಗಿ ಅದು ಒಂದು ಥರ ಎಲ್ಲ ಕಡೆ ಹೇಳ್ತಾರೆ, ಆ ಪ್ರಶಸ್ತಿಗೆ ನಿಮಗೆ ಕೊಟ್ಟು ಅದು ಗೌರವ ಸಂದಿದೆ ಅಂತ ನಗ್ತೀನಿ ನಾನು ಅಷ್ಟೇ. ಬಟ್ ಆ ಪ್ರಶಸ್ತಿಗೆ ಗೌರವ ಇದೆ. ಯಾಕಂದರೆ ಇದು ಈ ಸಿವಿಲ್ ಅಂದರೆ ನ್ಯಾಯವಾಗಿ ಮಿಲಿಟ್ರಿಯಲ್ಲಿ ಸರ್ವ್ ಮಾಡೋ ಪ್ರಾಣ ಬಲಿ ಕೊಡುವವರಿಗೆ, ಅವರಿಗೆ ಅಂಥವರಿಗೆ ದೇಶಕ್ಕೋಸ್ಕರ ಸಂಪೂರ್ಣ ಒಂದು ಬಲಿದಾನವನ್ನು ಕೊಡುವಂಥ ಅದಕ್ಕೆ ತಯಾರಾಗಿದ್ದವರಿಗೆ ಇಂಥ ಪ್ರಶಸ್ತಿ ಸಿಗೋದು ಅದು that's the greatest thing. ಅದರ ನಂತರ ಈ ಸಿವಿಲಿಯನ್ಸ್ ನಾವೇನಂತೀವಿ ಅವರಿಗೋಸ್ಕರ ಇದನ್ನೊಂದು ನಮ್ಮ ದೇಶ ಮಾಡ್ಕೊಂಡು ಬಂದಿದೆ. ಅದಕ್ಕೂ ಪ್ರಚಂಡ ಆದ ಅದಕ್ಕೋಸ್ಕರ ಈ ಥರದ ಒಂದು ಅಂದರೆ ಪ್ರತಿಕ್ರಿಯೆ ಸಿಗ್ತಾ ಇದೆ ಇದಕ್ಕೆ. ಹಾಗಾಗಿ ಅದು ಸಂದಿದೆ. ಸೊ ಅದನ್ನು ನಾನು ಹಗುರ ಮಾಡಿಸಲಾರೆ.
Yes sir. ಮುಂಬೈಯಿಂದ ಬೆಂಗಳೂರುವರೆಗೆ ನಿಮ್ಮ ಜರ್ನಿಯನ್ನು ನೋಡಿದಾಗ ಒಂದು ಕಡೆ ರಂಗಭೂಮಿ, ಮತ್ತೊಂದು ಕಡೆ TV, ಮತ್ತೊಂದು ಕಡೆ ಸಿನಿಮಾ, ನೂರಾರು ಸಿನಿಮಾಗಳು, 50 ವರ್ಷಗಳ ಒಂದು ಸುದೀರ್ಘ ಜರ್ನಿ. ಯಾರಿಗೆಲ್ಲ ಒಂದು thanks ಹೇಳಬೇಕು ಅನಿಸುತ್ತೆ ಸರ್ ಈ ಕ್ಷಣದಲ್ಲಿ ನೆನೆಸ್ಕೊಂಡ್ರೆ? ಯಾಕಂದರೆ ರೀಸೆಂಟಾಗಿ ನಾವು ಶ್ಯಾಮ್ ಬೆನ್ಗಲ್ ಅವ್ರನ್ನ ಕಳ್ಕೊಂಡ್ವಿ.
ಹೌದು, ಅವೆಲ್ಲರನ್ನು ನಾನು ನಿಜ ಹೇಳಬೇಕಂದ್ರೆ, ನಾನು ಒಂದು ಮುಂಜಾನೆ ಎದ್ದು ಪ್ರಾರ್ಥನೆಗೆ ಕೂತರೆ ನಾವು ನಮ್ಮ ದೇವರನ್ನು ಪೂಜಿಸ್ತೀವಿ, ಭಜಿಸ್ತೀವಿ ನಿಜ. ಆದರೆ ದೇವರನ್ನು ನಾವು ಕಂಡಿಲ್ಲ. ದೇವರು ಅಷ್ಟು ಸುಲಭವಾಗಿ ಕಣ್ಣಿಗೆ ಬೀಳೋದು ಇಲ್ಲ. ದೇವರು ಬೇರೆ ರೀತಿಯಲ್ಲಿ ಕಾಣ್ಬೋದು ಪ್ರತಿಯೊಬ್ಬರಿಗೂ. ಅದಕ್ಕೋಸ್ಕರ ನಾವು ಗುರುಗಳಿಗೆ ಒಂದು ಸ್ಥಾನ ಕೊಟ್ಟಿರ್ತೀವಿ. ಸೊ ನಾನು ಮೊದಲು ನನ್ನ ಪ್ರತಿನಿತ್ಯದ ಪ್ರಾರ್ಥನೆಯಲ್ಲೇ ಪ್ರತಿಯೊಂದಕ್ಕೂ, ಅಂದರೆ ನಾನು ಬದುಕಿರೋದಕ್ಕೆ ನನ್ನ ಪ್ರಾರ್ಥನೆ ನಾನು ಮೊದಲು ಗುರುಗಳಿಗೆ ಸಲ್ಲಿಸ್ತೇನೆ. ಅದಕ್ಕೋಸ್ಕರ ನಮ್ಮ ದೇಶದಲ್ಲಿ ಅದು ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ್, ಏನು ಬ್ರಹ್ಮ ವಿಷ್ಣು ಮಹೇಶ್ವರನ್ನು ಪೂಜಿಸ್ತೇವೆ ಮಗನೇ, ಅದಕ್ಕಿಂತ ಶ್ರೇಷ್ಠ ಗುರು ಅಂತ ಹೇಳೋದು. ಸೊ ಹಾಗಾಗಿ ನಾನು ನನ್ನ ಮೊದಲ 6 ವರ್ಷ ಜೀವನದ್ದು ನಮ್ಮ ತಂದೆ ತಾಯಿಯವರ ಜೊತೆ ಕಳೆದದ್ದು ಕಾಸರಗೋಡು ಜಿಲ್ಲೆಯ ಕಾಂಚನಗಡ ನೀಲೇಶ್ವರದ ಹತ್ತಿರ ಇರುವ ಆನಂದಾಶ್ರಮದಲ್ಲಿ. ಅಲ್ಲಿಯ ನಮ್ಮ ಸ್ವಾಮಿ ರಾಮದಾಸರು, ಆಮೇಲೆ ಮಾತಾ ಕೃಷ್ಣ ದೇವಿಯವರು, ಹಾಗೆ ಅದರ 6 ವರ್ಷ ಅಲ್ಲಿ ಬೆಳೆದವನು. ನಂತರ 6 ವರ್ಷ ಶಿರಾಲಿ ಚಿತ್ರಾಪುರ ಮಠದ ಸ್ವಾಮಿ ಆನಂದಾಶ್ರಮ ಅಂತ ಅಲ್ಲಿ ಹೋದರು. ಅಲ್ಲಿ ನಮ್ಮ ತಂದೆಯವರು ಅಲ್ಲಿ ಕೆಲಸಕ್ಕೆ ಹೋದರು. ಅಲ್ಲೂ 6 ವರ್ಷ ಬೆಳೆ. ಅದರ ನಂತರ ಮುಂಬೈಗೆ ಹೋಗಿದ್ದೆ. ಬಟ್ ಎಲ್ಲ ಕಡೆ ಅದು ನಮ್ಮ ಮನೆ ದೇವರು ಕೂಡ ಅದ. ನಮ್ಮೊಬ್ಬರು ಪೂರ್ವಜರು ದತ್ತಾತ್ರೇಯನನ್ನು ಭಜಿಸ್ತಿದ್ರು. ದತ್ತಾತ್ರೇಯನಿಗೆ 24 ಗುರುಗಳು ಇದ್ದರು ಅಂತ ನಮ್ಮ ತಾಯಿಯವರು ಹೇಳ್ತಿದ್ರು. ಹಾಗೆ ನೋಡಿದರೆ ನನಗೆ ಒಂದು 2400 ಗುರುಗಳು ಇರಬೇಕು. ಯಾಕಂದರೆ ಇಲ್ಲಿಂದ ಮುಂಬೈ ಕಳಿಸಿದ ಮೇಲೆ ಒಂದು ಶಾಲಾ ಕಾಲೇಜೆಲ್ಲ ಆಯಿತು ಅಂದ್ರೆ ನಾಟಕ ರಂಗದಲ್ಲಿ, ಸಿನಿಮಾ ರಂಗದಲ್ಲಿ ಎಷ್ಟೊಂದು ಗುರುಗಳು ಎಷ್ಟೊಂದು ಮಾರ್ಗದರ್ಶನ ನೀಡಿದ್ದಾರೆ. ಇವತ್ತಿಗೂ ನಾನು ಒಂದು ಚಿತ್ರ ಒಪ್ಕೊಂಡ್ರೆ ನನಗೆ ನಿರ್ದೇಶನ ಮಾಡೋನು ಒಬ್ಬ ತರುಣ ನಿರ್ದೇಶಕನೇ ಇರ್ಬೋದು, ಅವನ ಹತ್ರನೂ ನಾನು ಕಲಿಯುವಂಥದ್ದು ಇರ್ತದೆ. ಹಾಗಾಗಿ ನಮ್ಮ ಇಷ್ಟೇ ಎಷ್ಟೊಂದು ಗುರುಗಳು, ನೀವು ಶ್ಯಾಮ್ ಬೆನಗಲ್ರ ಹೆಸರು ಹೇಳಿದ್ರಿ, ನಾನು ಇಲ್ಲಿ ಇನ್ನೊಬ್ಬ ಕನ್ನಡಿಗರು ಎಲ್ರಿಗೂ ಗೊತ್ತಿರೋರು ಸತ್ಯು ಅವರು, ಅದರಂತೆ ನನ್ನ ಕರ್ನಾಟಕದಲ್ಲಿ ಒಂದು ಭಗವಾನ್ ಅವರು, ಈಗ ಎಷ್ಟು ಯಾರು ಗಿರೀಶ್ ಕಾರ್ನಾಡ್, ಈಗ ಯಾರನ್ನು ಬಿಡಲಿ ಯಾರನ್ನು ಹೆಸರಿಸಲಿ, ಹಾಗೆ ಅಂತ ಆ ರೀತಿ ಬಂದವನಾಗಿದ್ದರಿಂದ ಇದನ್ನೇ ಇದಕ್ಕೆಲ್ಲ ಅದು ಸಲ್ಲಬೇಕು ಮೊದಲು ಅವರು. ಸೊ ಬೆಳಗ್ಗೆ ಎದ್ದು ಕೂಡಲೇ ನಾನು ಆದಷ್ಟು ನನ್ನ ಗುರುಗಳನ್ನು ಸ್ಮರಿಸ್ಕೊಂಡು, ಆಮೇಲೆ ನನಗೆ ಸಿನಿಮಾ ರಂಗಕ್ಕೆ ಬಂದಮೇಲೆ ಹಿನ್ನೆಲೆ ಗಾಯನ ಮಾಡಿದರು. ಮೊಟ್ಟ ಮೊದಲು ಸಿಕ್ಕಿದ್ದೇ ನನಗೆ ನನ್ನ ಭಾಗ್ಯ ಈ ಪಂಡಿತ್ ಬಾಲಮುರಳಿ ಕೃಷ್ಣ ಅವರು. ನಂತರ ನಾನು ಪಂಡಿತ್ ಭೀಮಸೇನ್ ಜೋಶಿ ಅವರು. ನಂತರ ನಾನು ಮೆಚ್ಕೊಂಡು ಯಾವಾಗಲೂ ಮನೆಯಲ್ಲಿ ಹಾಕೋದು ಭದ್ರಗಿರಿ ಅಚ್ಯುತದಾಸ್ ಅವರ ಕೀರ್ತನೆಗಳು ನನಗೆ ಭಾಳ ಇಷ್ಟ. ಅಂದರೆ ಕನ್ನಡದಲ್ಲಿ ಭಾಳ ಸುಂದರವಾಗಿ ಅವರ ಕ್ಯಾಸೆಟ್ಗಳನ್ನು ಹಾಕ್ಕೊಂಡು ಕೇಳ್ತಾ ಇರ್ತೀನಿ. ಆ್ಯಂಡ್ ಅದು ಬಹಳ ಎಲ್ಲ ಕಲಾ ಮಾಧ್ಯಮದಲ್ಲಿ, ಕಲಾ ಪ್ರಕಾರಗಳಲ್ಲಿ ಈ ಹರಿಕತೆ ಬಹಳಷ್ಟು ಕಷ್ಟ, ಮೋಸ್ಟ್ ಡಿಫಿಕಲ್ಟ್ ಅಂತ ನಾನು ಅಂತ ಅಂದ್ಕೊಂಡಿದ್ದೀನಿ.
ಓಕೆ,
ಯಾಕಂದರೆ ಒಂಥರ ಈ ಆ್ಯಂಕರ್ಸ್ ಇದ್ದಾಗೆ, ಆ್ಯಂಕರಿಂಗ್ is not easy.
ಹೌದು ಹೌದು,
ಈಗ ನಾನಾದರೂ ನಟನಾಗಿ ಬಾಯ್ಪಾಠ ಮಾಡಿ ಒಪ್ಪಿಸ್ಬಹುದು. ಆ ಆ್ಯಂಕರ್ನವನು ಕ್ಷಣ ಕ್ಷಣಕ್ಕೆ ಎಂಥ ಪ್ರೆಸೆನ್ಸ್ ಆಫ್ ಮೈಂಡ್, ಒಂದು ಹಜರ್ ಜವಾಬಿ ಆಗಿದ್ದು ಅವರು ಎಷ್ಟು ಎಚ್ಚರದಿಂದ ಒಂದು ಎಲ್ಲಕ್ಕೂ ಅಂದರೆ ಸ್ಪಂದಿಸಿ ಅವ್ನು ಸ್ಪಾಂಟೇನಿಯಸ್ ಆಗಿ ಮಾಡ್ತಾರೆ, ಮಾಡಬೇಕು ಅಂತ ಅವರಿಂದ ಕಲಿಯುವಂಥದ್ದು ಎಷ್ಟು.
ಸ್ಪಾಂಟೇನಿಯಸ್ ಆಗಿ ಇದು ಮಾಡಬೇಕು.
ಹಾಗೆ ಎಲ್ಲಿ ನೋಡಿದ್ರು ಅಲ್ಲ ಈ ನಾವು ಕಲಿಯುವಂಥದ್ದು ಇರ್ತದೆ, ಗುರುಗಳು ಇರ್ತಾರೆ. ಸೊ ಆ ಎಲ್ಲ ಗುರುಗಳನ್ನು ಸ್ಮರಿಸ್ಕೊಂಡೇ ನಮ್ಮ ಒಂದು ಅದಕ್ಕೆ ಒಂದು 15 ನಿಮಿಷ ಮೀಸಲಾಗಿ ಇಟ್ಟಿರ್ತೀನಿ ನಾನು.
Super sir.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.